ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಆ, ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ಹೇಗನ್ನಿಸ್ತು ಮಂಗಳ ಬಗ್ಗೆ ನಿಮಗೆ? ಚೆನ್ನಾಗಿತ್ತು. ಹೌದು, ಖಂಡಿತವಾಗ್ಲೂ ಆ, ನನಗೆ ಕನ್ನಡದಲ್ಲಿ ಆ, ಇಷ್ಟು ಸ್ಟ್ರಾಂಗ್ ಆದ ಕ್ಯಾರೆಕ್ಟರು ಸಿಕ್ಕಿರೋದು ತುಂಬಾ ಖುಷಿ ಇದೆ. ಅದು ಅಲ್ಲದೆ ಒಂದು ಒಳ್ಳೆ ಟೀಮ್ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಮೂವಿನ ನಾವು ಇವತ್ತು ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ ನನಗೆ. ಇದೆಲ್ಲ ಕ್ರೆಡಿಟು ನಮ್ಮ ಡೈರೆಕ್ಟರ್ ಕಿಶೋರ್ ಸರಿಗೆ ಹೋಗಬೇಕು ಆ್ಯಕ್ಚುಲಾಗಿ. ಯಾಕಂದರೆ ಇಲ್ಲಿ ರಿಪ್ಪನ್ ಸ್ವಾಮಿ ಮಂಗಳ ಅಂತ ಮಾತ್ರ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳೂ ಅಷ್ಟೇ, ಔಟ್ ಆಫ್ the box ಯಾವುದೂ ಇಲ್ಲ. ಎಲ್ಲದಕ್ಕೂ ಅದಕ್ಕೆ ಅದಕ್ಕಾದಂಥ ಇಂಪಾರ್ಟೆನ್ಸ್ ಅಲ್ಲಿ ಇದೆ. ಆಮೇಲೆ ಇವತ್ತಿನ ಸಂಬಂಧಗಳು ಏನಾಗಿದೆ ಸೊಸೈಟಿಲಿ, ಹೆಣ್ಮಕ್ಳು ಆ, ಭಾವನೆಗಳಿಗೆ ಎಷ್ಟು ಮಟ್ಟಿಗೆ ಬೆಲೆ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ. ಯಾಕಂದರೆ ಸಿನಿಮಾಗೆ ಬರ್ಬೇಕಾದ್ರೆ ನೀವು ರಿಪ್ಪನ್ ಸ್ವಾಮಿ ಅಂತ ಮಾತ್ರ ಬರ್ತೀರಾ, ಹೊರಗಡೆ ಬರಬೇಕಾದ್ರೆ ಮಂಗಳ ಅನ್ನೋ ಕ್ಯಾರೆಕ್ಟರು ನಿಮಗೆ ಮನಸ್ಸಲ್ಲಿ ಉಳಿಯೋಂಥದ್ದು, ಅದ್ರ ಬಗ್ಗೆ ನೀವು ಯೋಚಿಸೋಂಥ ಒಂದು ತುಂಬಾನೇ ಡೆಪ್ತ್ ಆದ ಒಂದು ಕ್ಯಾರೆಕ್ಟರ್ನಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಅದು ಅಲ್ಲದೆ ನಾನು ಸ್ವತಃ ಮಲ್ನಾಡ್ ಹುಡುಗಿ, ಮಲ್ನಾಡ್ ಹುಡುಗಿಯಾಗಿ ಮಲ್ನಾಡ್ ಕಥಾಹಂದರದಲ್ಲಿ ಕಾಣಿಸ್ಕೊಳ್ತಾ ಇರೋದು ನನಗೆ ತುಂಬಾನೇ ಖುಷಿ ಇದೆ ಆ್ಯಕ್ಚುಲಾಗಿ. ಅದು ಅಲ್ಲದೆ ಇವತ್ತಿನ ಹೆಣ್ಮಕ್ಳಿಗೆ ಈ ಮೂವಿ ತುಂಬಾನೇ ಕನೆಕ್ಟ್ ಆಗ್ತಾ ಇದೆ. ಯಾಕಂತ ಅಂದರೆ ನನಗೆ ರಿವ್ಯೂಸ್ಗಳು ಹಾಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಷ್ಟೋ ಜನ ಮನಸ್ಸಲ್ಲಿರೋ ಭಾವನೆಗಳನ್ನ ಹೇಳ್ಕೊಳಕ್ಕಾಗದೆ ಏನೇನೋ ತಪ್ಪು ನಿರ್ಧಾರಗಳನ್ನ ಇವತ್ತು ತಗೊತಾ ಇದ್ದಾರೆ. ಅಂತ ಹೆಣ್ಮಕ್ಳಿಗೆ ನಾನು ಹೇಳೋದು ಒಂದೇ, ಆ, ತಾಳ್ಮೆ ಇರಲಿ. ಯಾಕಂದರೆ ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ ಅಂದು ಆ, ಏನು ಬೇಕಾದ್ರೂ ಮಾಡಬಹುದು, ಆತ್ಮಬಲ ಅನ್ನ ಕಳ್ಕೊಂಡೇ ಇದ್ರೆ ಸಾಕು ಅಂತ ಅಂದು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ಹೆಣ್ಮಕ್ಳು ಖಂಡಿತವಾಗ್ಲೂ ಈ ಮೂವಿನ ನೋಡಬೇಕು. ಯಾಕಂದರೆ ಇವತ್ತು ಕರೆಂಟ್ ಸಿಚುಯೇಷನಲ್ಲಿ ಹೆಣ್ಮಕ್ಳು ಪರಿಸ್ಥಿತಿ ಏನಾಗಿದೆ, ಅವರ ಏನು ಭಾವನೆನ ಹಂಚ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ಇವತ್ತು ಅನ್ನೋದನ್ನ ಇದನ್ನ ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ಇಲ್ಲಿ ತೋರಿಸಿದ್ದಾರೆ. ಸೊ ಎಲ್ಲ ಹೆಣ್ಮಕ್ಳಿಗೆ ಇದು ಕನೆಕ್ಟ್ ಆಗ್ತಿರೋದು. ಆಮೇಲೆ ಒಂದು ಇವತ್ತಿನ ವುಮನ್ಸ್ನ ನಾನು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು ಆ್ಯಕ್ಚುಲಾಗಿ, ಇವತ್ತಿನ ಜನ್ರೇಷನ್ ವುಮನ್ಸ್ನ. Thank you. ನೀವು ಕೂಡ ಸಪೋರ್ಟ್ ಮಾಡಿ, ಆ, ಆದಷ್ಟು ಪೈರಸಿನ ಅವಾಯ್ಡ್ ಮಾಡಲಿ, ಎಲ್ಲರೂ ಥಿಯೇಟರಿಗೆ ಬಂದು ನೋಡಲಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಯಾಕಂದರೆ ಇವತ್ತು ರಿವ್ಯೂ ಮಾತಲ್ಲಿ ನನ್ನ ನಿಮಗೆ ಮೂವಿ ಇಷ್ಟ ಆಯಿತಾ, ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿದರೆ ಮಾತ್ರ ಈ ಮೂವಿ ಕನೆಕ್ಟ್ ಆಗೋದು. ಯಾಕಂದ್ರೆ.